ಏನಾದ್ರು ಮಾಡಬೇಕು. ನಾವು ಹೆಂಗಿದೀವಲ್ಲ, ಅಟ್ಲೀಸ್ಟ್ ನಾವೇನಾದ್ರು ಮಾಡಬೇಕು. ರಿಸಲ್ಟ್ ಎಷ್ಟು ಸಮಯ ಮಾಡೋದು?
ಆಗಿದೆ ಸರ್, ಎಪ್ಪತ್ತೇಳು ವರ್ಷ.
ಎಪ್ಪತ್ತೇಳು ವರ್ಷ. ಮನುಷ್ಯ ಎಪ್ಪತ್ತೇಳು ವರ್ಷ ಇನ್ನೂ ನೋಡುವ.
ಹೌದು, ಕಿಶೋರ್ ಡೈಲಿ ಚಿಕನ್ ತಿಂತಾನೆ. ನಾನು ಒಂಬತ್ತು ತೋಟಿದೆ ನಮ್ಮಲ್ಲಿ.
ಯಾಕೆ ಏಯ್ಟಿ ಫೋರ್ ಬಂತು ರಿಸಲ್ಟ್ ನಿಮ್ಮದು? ವಾಟ್ಸಪ್ ಮಾಡು.
K S P T sir.
ಬನ್ರಿ ಬಿಡಿ. ಯಾಕೆ ಬಂತು? ಹ್ಞೂ
ನಾವು ಅಂಥವ್ರನ್ನ ಕೂಡ ಸೇರಿಸ್ಕೊಂಡು ಎ ಬಿ ಸಿ ಡಿಯಿಂದ ಹೇಳ್ಕೊಡೋದು.
ಹ್ಞೂ ಹ್ಞೂ
ಆದ್ದರಿಂದ ಕೆಲವ್ರಿಗೆ ಹೆಸರುಗಳು ಬರೆಯೋಕ್ಕೆ ಬರಲ್ಲ.
ಲಾಸ್ಟ್ ಟೈಮ್ ರಿಸಲ್ಟ್ ಕ್ಯಾಮ್ರಾ ಇಟ್ರಲ್ಲ, ರಿಯಾಲಿಟಿ
ಆ
ಕ್ರಮ ಇಲ್ಲ, ಸ್ವಲ್ಪ ಕರೆಕ್ಟಾಗಿ ರಿಯಾಲಿಟಿ ರಿಸಲ್ಟ್ಸ್.
ರಿಸಲ್ಟ್ ಇದ್ರ ಮೇಲೆ ಪಿಕಪ್ ಮಾಡ್ಬೋದು. ಇದ್ರ ಬೇಸ್ ಮೇಲೆ ನಾವು ಪಿಕಪ್ ಮಾಡ್ಬೋದು. ಆ ಹುಡುಗಿ ಬಂತಾರೆ, ಈ ಮಾರ್ಕ್ಸ್ ಹಾಕಿದ್ದಾರೆ, ಎರಡು ಮಾರ್ಕ್ಸ್ ಬರಬೇಕು ಅಂತ ಆಯ್ತಲ್ವಾ? ಸೊ ದಯವಿಟ್ಟು ನಮ್ಮ ಲೋಕಲ್ ಕ್ಯಾಂಡಿಡೇಟ್ಗೆ ವೋಟ್ ಕೊಡಬೇಕು, ಆಯ್ತಲ್ಲ?
ಹೇಳಿದ್ರೆ ನಾನಿನ್ನೂ ಏನು ಹೇಳಿಲ್ಲ.
ಆಯ್ತಲ್ವಾ? ಹಾಂ
ನನಗೆ ನೀಲಕಂಠೇಗೌಡ ಮೇಲೆ ಗಲಾಟೆ ಮಾಡಿ ನನ್ನ ಹತ್ರಕ್ಕೆ ಬರಲೇಬೇಡಿ ಅಂತೇಳಿ ಗಲಾಟೆ ಮಾಡಿದ್ರು. Y in in all that Y I N is our close relative also.
ಹಾಂ ಇನ್ನೇನು ಮುಗೀತಲ್ಲ ನಮಗೆ.
ನಾವು ಎರಡು ಸಲ ಅವ್ರಿಗೆ ಫುಲ್ ಕ್ಯಾನ್ವಾಸು ಮಾಡಿದ್ದೀವಿ.
ದಯವಿಟ್ಟು ನಮ್ಮ ಲೋಕಲ್ ಕ್ಯಾಂಡಿಡೇಟು ನಾನೇ ಬಂದು ಕೇಳ್ತಿದ್ದೀನಿ, ವೋಟ್ ಮಾಡಿಕೊಡಿ. ಒಬ್ಬ ಎಮ್ ಎಲ್ ಎ ಜೊತೆಗೆ ಎಮ್ ಎಲ್ ಸಿ ಇದ್ದರೆ ಅಭಿವೃದ್ಧಿ ಕೂಡ ಆಗ್ತದೆ. ಸೊ ನಾನು ನೆಕ್ಸ್ಟ್ ನಿಮ್ಮನ್ನು ಕರ್ಕೊತೀನಿ. ಏನು ಕುಂದುಕೊರತೆ ಇದ್ರೂ ನನ್ನಿಂದ ಏನು ಬೇಕೋ ಸಹಾಯ ಮಾಡ್ಕೊಡ್ತೀನಿ. ಸೊ ದಯವಿಟ್ಟು ವೋಟ್ ಮಾಡಿಕೊಡಿ. ನಾನೇ ಶಾಸಕನಾಗಿ ಬಂದು ನಿಮ್ಮನ್ನು ವೋಟ್ ಕೇಳ್ತಾ ಇದ್ದೀನಿ. ಸೊ ಮಾಡಿಕೊಡಿ, ಆಯ್ತಲ್ವಾ? ಸೊ ದಯವಿಟ್ಟು, ಯಾಕಂದರೆ ನಿಮ್ಗೆ ಈಗ ಗೊತ್ತಾಯ್ತು ನಿಮ್ಮ ಅಧ್ಯಕ್ಷರಿಗೂ ಮತ್ತು ವೈ ಎನ್ ಸ್ವಾಮಿ ರಿಲೇಟಿವ್ ಅಂತ ಈಗ ಗೊತ್ತಾಯ್ತು ನನಗೆ, ಆಯ್ತಲ್ಲ? ಆ್ಯಕ್ಚುಲಿ ಇವರು ಇವರು
ನಾವು ಎಲ್ಲ ಎಲೆಕ್ಷನ್ಸಲ್ಲೂ ಅವ್ರಿಗೆ ಮಾಡಿರೋದು ಕ್ಯಾನ್ವಾಸು ಕ್ಯಾನ್ವಾಸು ವಿತ್ ಮನಿ ಕೊಟ್ಟಿದ್ದೀವಿ.
ಆಯ್ತಲ್ಲ,
ನಾನು ಆಗಲೇ ಹೇಳಿದೆ
ನನ್ನ ಮುಂದೆ ಹೇಳ್ಬಿಟ್ಟಿದ್ದಾರೆ ಅವರು, ಆಯ್ತಲ್ವಾ?
ರಿಲೇಶನ್ಶಿಪ್
ಸೊ ಬೇರೆ ಏನಿಲ್ಲ.
ಇಲ್ಲ, ನಿಜಾನೇ ಬಿಡ್ರಿ.
ಕನಸು ಕಾಣಿ,
ಇಲ್ಲಿ ಇದು ಶೆಲ್ಲು ತಗೋ.
ವಯಸ್ಸಿದೆ, ಕನಸು ಕಾಣಿ. ಮಹಾದ್ವಾರ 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 ಎಲ್ಲ ಆಯ್ತು.
ಮಹಾದ್ವಾರ ಮಹಾದ್ವಾರ ನಡೀತಾ ಇದೆ.
ಮಹಾದ್ವಾರ ಇನ್ನೂ ಒಂದೂವರೆ ಕೋಟಿ ಬೇಕು.
ಹೌದು, ಕರೆಕ್ಟ್.
ಎಲ್ಲ ರಿಪೋರ್ಟ್ ಹೋಗಿದೆ. ರಿಪೋರ್ಟ್ ಹೋಗಿರುತ್ತೆ, ನಿಮ್ಗೆ ಬಂದಿರುತ್ತೆ ರಿಪೋರ್ಟ್ ಎಲ್ಲ.
ಇನ್ನೂ ಒಂದೂವರೆ ಕೋಟಿ ಬೇಕು, ಆಯ್ತಲ್ಲ?
ಹೇಳಿದ್ರು
ಇನ್ನೂ ಮಾಡ್ತಾನೇ ಇದೆ ಮಹಾದ್ವಾರ
ಇಲ್ಲ, ಇನ್ನ ಸೆಪ್ಟೆಂಬರ್
ಹೇಳಿದ್ರು ಹೇಳಿದ್ರು ಮೊನ್ನೆ ಎಲ್ಲ ಸೇರಿದ್ರಂತೆ.
ಅಂತ ನಂದು.
ಇಲ್ಲಿ ಕೊಡಪ್ಪ.
ಯಾರಲ್ಲ ಯಾ ಬೋರ್ಡ್ ಈ ಮುಳಬಾಗಿಲು ಬೆಳಗ್ಗೆ ಹೋಗಿ ಸಾಯಂಕಾಲ ಬಸ್ಬೇಕಾ?
ಮುಳಬಾಗಿಲಿಂದ ಬಸ್ಸೇ ಇಲ್ಲ. ಅಲ್ಲ ಸರ್, ಪಂಚಾಯತಿಂದ ಕೊಟ್ಟಿದ್ದಾರೆ.
ಯಾರು ಕೊಟ್ಟಿದ್ದು? ನಂದು ತಲುಪ್ತಾ?
ಸರ್ ಸರ್ ಎಂಟುವರೆಗೆ ಬಿಟ್ಟು, ಮುಳಬಾಗಿಲು ಎಂಟುವರೆಗೆ ಬಿಟ್ಟು.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.